ಇಲ್ಲಿಯವರೆಗೂ ಪ್ರಕರಣದ ಇಂಚಿಂಚನ್ನು ಕೂಡ ತಾವು ಗಮನಿಸಿದಿರಿ ಮೇಡಮ್. ಇಲ್ಲಿಯವರೆಗೂ ಒಂದು ಇಪ್ಪತ್ತಾರು ಇಪ್ಪತ್ತೇಳು ದಿನ ಆಯಿತು. ಈಗ ಈಗ ಸರ್ಕಾರದ ನಡವಳಿಕೆ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವಿನ ನಡವಳಿಕೆಗಳು ಈ ಈ ಪ್ರಕರಣದಲ್ಲಿ, ಮತ್ತೆ ದೇವೇಗೌಡರ ಫ್ಯಾಮಿಲಿಯ ವಿಚಾರ, ದೇವೇಗೌಡರ ಒಂದು ಮನವಿ, ಅದರ ಜೊತೆಗೆ ಎಚ್ಚರಿಕೆಯ ಪತ್ರ, ಕುಮಾರಸ್ವಾಮಿಯವರ ಒಂದು ಹೇಳಿಕೆಗಳು, ಅಂದರೆ ಪ್ರಜ್ವಲ್ ವಾಪಸ್ ಬಾ ಅಂತ ಹೇಳುವಂಥದ್ದು, ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇದೆಲ್ಲವೂ ಏನ್ ನಡೀತಾ ಇದೆ ಅನ್ನಿಸ್ತಾ ಇದೆ ನಿಮಗೆ ರಾಜಕಾರಣ?
ಹೌದು.
ಎಸ್,
ರಾಜಕೀಯವಾಗಿ ಎಲ್ಲರೂ ಅದ್ರದ್ದು ಬೆನಿಫಿಟ್ ತಗೊಳಕ್ ನೋಡ್ತಾ ಇದ್ದಾರೆ.
ಹಾ
ಕ್ರಕ್ಸ್ ಆಫ್ the matter ಅಂತ ಹೇಳಿದ್ರೆ
ಹ್ಮ್
ಹರಾಸ್ಮೆಂಟ್ ಆರ್ ಸೆಕ್ಷುಯಲ್ ಅಬ್ಯೂಸ್, ಅದು ಬಿಟ್ಟಿನ್ನೆಲ್ಲ ಮಾತು ನಡೀತಾ ಇದೆ.
ಹ್ಮ್ ಹ್ಮ್
ಆದ್ರೆ ಇವತ್ತು ಎಂ ಇ ಎ ಹೇಳಿರೋದು, ಜೈಶಂಕರ್ ಅವರು ಮಿನಿಸ್ಟರ್ ಹೇಳಿರೋದು, ಇಪ್ಪತ್ತೊಂದಕ್ಕೆ ಸ್ಟೇಟ್ ಗವರ್ಮೆಂಟ್ ಇಂದ ಅಂದ್ರೆ ಕರ್ನಾಟಕ ಗವರ್ಮೆಂಟ್ ಇಂದ ಮನವಿ ಬಂದಿದೆ, ಅದಾದ್ಮೇಲೆ ನಾವು ಆಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ.
ಹಾ ಹೌದು, ಸಿಕ್ಕಿದೆ. ಹ್ಮ್ ಹೌದು ಹೌದು ಹೌದು.
ಪಾಸ್ಪೋರ್ಟ್ ಆಕ್ಟ್ ಅಂತ ಇದೆ ಒಂದು ಈ ದೇಶದಲ್ಲಿ.
ಹ್ಮ್ ಹ್ಮ್
ಆ ಪಾಸ್ಪೋರ್ಟ್ ಆಕ್ಟ್ ನ ವೈಲೇಟ್ ಆಗಿದ್ಯಾ ನಾವು ನೋಡ್ಬೇಕು.
ಹ್ಮ್
ಅದು ಯಾವ ರೀತಿ ವರ್ಕ್ ಆಗತ್ತೆ ಅನ್ನುವಂತಹ ಜ್ಞಾನ ಇದ್ರೆ ಈ ರೀತಿ ವೈಲ್ಡ್ ಅಲಿಗೇಷನ್ಸ್ ಇರ್ಬೋದು, ಇವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಸೆಂಟರ್ ಮಾಡಿಲ್ಲ, ಸ್ಟೇಟ್ ಮಾಡಿಲ್ಲ, ಇವ್ರು ಈ ಜಾತಿ ಅಂತ ಮಾಡಿಲ್ಲ, ಇನ್ನೊಬ್ರು ಯಾರೋ ಲಾಭ ತಗೊಳ್ತಾ ಇದ್ದಾರೆ ಅನ್ನೋದು ಅರ್ಧ ಮಾತು ನಿಲ್ಲುತ್ತೆ.
ಹ್ಮ್ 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 ಹ್ಮ್
We need to study the Passport Act. It is very clear.
Okay.
Diplomatic passport ಒಬ್ಬ M P is entitled.
Hmm
Germany ಮತ್ತೆ ಇನ್ನೂ ಒಂದು ಥರ್ಟಿ ಸಿಕ್ಸ್ ಕಂಟ್ರೀಸ್ಗೆ ವಿತೌಟ್ ವೀಸಾ ಎಂಟರ್ ಆಗೋದು ಅಗ್ರಿಮೆಂಟ್ ಇದೆ between Indian government and those countries ಇದೆ.
ಹ್ಮ್ ಓಕೆ.
ಆ ಒಂದು ಪ್ರಾವಿಷನ್ ಮಾಡಿಕೊಂಡ್ರು
ಹಾಂ
ಹೇಳದೆ ಗವರ್ಮೆಂಟ್ಗೆ ಹೋಗೋ ಹಾಗಿಲ್ಲ ಅಂತ ಇದೆ.
ಓಕೆ.
ಹಿಂದೆ ಅವರು ಪರ್ಮಿಷನ್ ತಗೊಂಡಿದ್ರೆ ಯಾವ್ದೋ ಕಾರಣಕ್ಕೆ ಹೋಗೋದಕ್ಕೆ ನಾವು ಅದನ್ನ ಲಿಂಕ್ ಮಾಡಕ್ ಆಗತ್ತಾ?
ಹಾಂ
ಈಗ ಹೋಗಿರೋ ಸರ್ಕಮ್ಸ್ಟೆನ್ಸಸ್ ಅದೇ ಅಂತ ಹೇಳಕ್ ಆಗಲ್ಲ. ಅವ್ರು ತಗೊಂಡಿರೋದಕ್ಕೂ ಪರ್ಮಿಷನ್ ತಗೊಂಡಿದ್ದಾರೆ, ತಗೊಂಡೇ ಇದ್ದಾರೆ ಅವರು.
ಹ್ಮ್ ಹ್ಮ್ ಹಾಂ ಹ್ಮ್
ಆಮೇಲೆ ಯಾವಾಗ ನಮ್ಗೆ ಹೊರಗಡೆ ಬಂದ್ರೆ ಅದು ಸುದ್ದಿ, ಅವಾಗ ನಾವು ಇದಕ್ಕೆ ಲಿಂಕ್, ಇವ್ರು ಹೋಗಿರೋದು ಯಾವಾಗ ಇದೆಲ್ಲ ಹೊರಗಡೆ ಬಂದ್ಮೇಲೆ ಅನ್ನೋದು ಆಬ್ವಿಯಸ್.
ಹ್ಮ್
ಅದು ಒನ್ ಪ್ಲಸ್ ಒನ್ ಮಾಡ್ಲೇಬೇಕಾಗತ್ತೆ ಈ ಸಿಚುಯೇಷನ್ ಅಲ್ಲಿ.
ಓಕೆ. ಹೌದು. ಹಾಂ ಹಾಂ
ಇಲ್ಲಿ ಕ್ವಶನ್ ಇರೋದು, ಎಸ್ ಐ ಟಿ ಫಾರ್ಮ್ ಆಗಿ ಎಷ್ಟು ದಿನ ಆಯ್ತು? I think twenty twenty one days ಆಗಿದೆ.
ಹೌದು.
ಈಗ ಶುರು ಆಗ್ಬೇಕಾಗಿದೆ ಅದ್ರದ್ದು ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ everything takes its own time.
ಹ್ಮ್
ಆ ಟೈಮ್ ಆಗೋದನ್ನ ಅದ್ರೊಳಗಡೆ ಆಗಿದ್ಯಾ ಇಲ್ವಾ ನಾವು ನೋಡ್ಬೇಕಾಗತ್ತೆ. ಅಂದ್ರೆ ಕಾನೂನನ್ನ ಮುಂದೆ ಇಟ್ಕೊಂಡು ಮಾತಾಡಿದ್ರೆ, ನಮ್ಮ ಪ್ರಿಜುಡಿಸಸ್ ಇದ್ದು ನಾವು ಮಾತಾಡ್ತೀವಿ ಅಂತ ಹೇಳಿದ್ರೆ we can talk a lot, ಮಾತಾಡ್ತಾನೆ ಇರ್ಬೋದು ಇದನ್ನ, ಇವ್ರು ಯಾಕೆ ಹಂಗ್ ಮಾಡ್ಲಿಲ್ಲ, ಅವ್ರು ಯಾಕೆ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ. ಹೌದು.
ನೀವು ಇನ್ನೊಂದು ಕ್ವಶನ್ ರೇಸ್ ಮಾಡಿದ್ರಿ, ನೀವು ಒಂದು ಆಡಿಯೋ ಕ್ಲಿಪ್ ಹಾಕಿದ್ರಿ, ಮಿನಿಸ್ಟರ್ ಡಿ ಕೆ ಶಿವಕುಮಾರ್ ಅವರು it's A family matter ಅಂತಾರೆ.
ಹಾಂ ಹೌದು.
ಹಾಗಾದ್ರೆ ಅವ್ರು ಈಗ ಫ್ಯಾಮಿಲಿ ಮ್ಯಾಟರ್ ಅಂತ ಹೇಳಿ ಒಂದು ನಿಯರ್ಲಿ ಒನ್ ಮಂತ್ ಆಗ್ತಾ ಬಂದಾಗ ಇದು ಡಿಸೈಡ್ ಆಗಿದ್ದರೆ ಯಾಕೆ ಇಷ್ಟು ದಿನ ಮಾತಾಡಿದ್ರು ಅನ್ನೋ ಕ್ವಶನ್ ಬರುತ್ತೆ.
ಹ್ಮ್ ಕರೆಕ್ಟ್, ಹೌದು.
ಫ್ಯಾಮಿಲಿ ಮ್ಯಾಟರ್ ಅಲ್ವಾ, ಹೆಣ್ಮಕ್ಳು ಎಷ್ಟೋ ಜನ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಸುದ್ದಿ ಇರೋದು.
ಹ್ಮ್
ನಾನು ಯಾವ ಕಂಪ್ಲೇನೆಂಟ್ದು ಆಡಿಯೋ ಆಥೆಂಟಿಕೇಟೆಡ್ ಅನ್ನೋದನ್ನ ನಾನು ಕೇಳಿಲ್ಲ ಒಬ್ಬ ಜರ್ನಲಿಸ್ಟ್ ಆಗಿ.
ಹ್ಮ್ ಓಕೆ, ಹೌದು,
ಯಾವ್ಯಾವ್ದು ಸ್ಟೋರೀಸ್ ಬರ್ತಾ ಇದೆಯೋ ಅದೆಲ್ಲ ಹಿಯರ್ಸೇ ತರ ಇದೆ. ಇವಾಗ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಲ್ಲಿ ಇದನ್ನ ನಾವು ಎಷ್ಟು ಅದನ್ನ ತಗೋಬೇಕೋ ಅಷ್ಟೇ ತಗೊಳ್ತೀವಿ, ಅದು ಬಿಯಾಂಡ್ that ನಾವು ಹೋಗಕ್ ಆಗೋದಿಲ್ಲ.
ಹಾಂ, ಹೌದು
ಯಾಕಂದ್ರೆ we cannot sustain that story legally ಅಲ್ವಾ?
ಹೌದು ಹೌದು.
ಯಾರೋ ಹೇಳಿದ್ರು, ಎಕ್ಸ್ ಹೇಳಿದ್ರು, ವೈ ಹತ್ರು, ನಾವು ಮನೆ ಬಿಟ್ಟು ಹೋಗ್ತಾ ಇದೀವಿ, ಊರ್ ಬಿಟ್ಟು ಹೋಗ್ತಾ ಇದೀವಿ, ಅದೆಲ್ಲಾನು ಸತ್ಯ ಇದೆ ಅಂತಾನೆ ಇಟ್ಕೊಳ್ಳೋಣ ನಾವು.
ಹ್ಮ್
ಆದ್ರೆ ಇದೆಲ್ಲ ಇದೆ, ನಿಜ ಇದೆ ಅಂತ ಹೇಳ್ ಅಂತ ನಾವು ಅಂದುಕೊಂಡು ಮಾತಾಡಿದ್ರೆ, ಹಾಗಾದ್ರೆ ಒಬ್ರು ಮಿನಿಸ್ಟರು ಇಷ್ಟು ದಿನ ಮಾತಾಡಿದ್ದು ಯಾಕೆ ಮಾತಾಡಿದ್ರು, ಇವತ್ತಿಂದ ಅವ್ರು ಯಾಕೆ ಮಾತಾಡಲ್ಲ ಅಂತಿದ್ದಾರೆ?
ಹ್ಮ್
ಅದು ಫ್ಯಾಮಿಲಿ ಮ್ಯಾಟರ್ ಹೇಗಾಗತ್ತೆ? ಹೆಣ್ಮಕ್ಳು ಮಾಸ್ ರೇಪ್ ಆಗಿದೆ ಅಂತ ಒಂದು ಅಲಿಗೇಷನ್ ಇರ್ಬೇಕಾದ್ರೆ ಅದನ್ನ ಇನ್ವೆಸ್ಟಿಗೇಟ್
ಹ್ಮ್ ಹ್ಮ್
ಇಂಟರ್ವೆನ್ಷನ್ ಆಗಬೇಕಿಲ್ಲ.
ಮಾಡ್ದೇನೆ ಅವ್ರ ಅಧಿಕಾರದಲ್ಲಿ ಇರೋರು ಹೇಳಕ್ಕಾಗತ್ತಾ?
ಇರಿ, ಹಾಂ,
ಇಲ್ಲ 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 ಇದು ನೀವು
ಜನ ಕೇಳ್ತಾರೆ ಇವಾಗ ಕ್ವಶನ್, ಏನಾಯ್ತು?
ನೀವೇ ಆಮೇಲೆ ಹೇಳಿ, ಹೇಳ್ತೀನಿ.
ಅಲ್ಲ, ನೀವೇ ಇಂಟರ್ವ್ಯೂನ್ ಆಗಿ.
ಇಲ್ಲ ಇಲ್ಲ,
ನೋ, ಅವರು ಪತ್ರದ ಬಗ್ಗೆ ಮಾತಾಡಿದ ಫ್ಯಾಮಿಲಿ ಮ್ಯಾಟರ್ ಅಂದರೆ ದೇವೇಗೌಡರ ಪತ್ರಕ್ಕೆ, ದೇವೇಗೌಡರ ಪತ್ರ ಕೇಸ್ ಬಗ್ಗೆ ಅಲ್ಲ, ಕೇಸ್ ಬಗ್ಗೆ ಅಲ್ಲ, ದೇವೇಗೌಡರ ಪತ್ರ ಪತ್ರಕ್ಕೆ ಮಾತ್ರ ಮಾತಾಡಿದ್ದಾರೆ.
ನೋ ನೋ ನೋ, ಅಲ್ಲಲ್ಲ, ಅವ್ರು ಅವ್ರು ಹೇಳಿದ್ದು ಅಂದರೆ ಇಲ್ಲಿವರೆಗೆ ಇಲ್ಲಿವರೆಗೆ ಮಾತಾಡಿದವರು ಇಲ್ಲ ಇಲ್ಲ
ನೀವು ಅದನ್ನ ಇಂಟರ್ವ್ಯೂ ಮಾಡಿ ಅವ್ರಿಗೆ ಹೇಳ್ಬೋದು, ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ಅಲ್ಲಲ್ಲ, ಫ್ಯಾಮಿಲಿ ಮ್ಯಾಟ್ರು ವಿಚಾರ.
ಪತ್ರ ಎಮೋಷನಲಿ
ಓಕೆ,
ಅಲ್ಲ, ಅವ್ರ
ಲೆಟರ್ ಬರೆದಿದಾರಲ್ಲ,
ಓ ಪ್ರಕರಣಕ್ಕಲ್ಲ ಮೇಡಮ್, ಮೇಡಮ್ ಮೇಡಮ್
ಎಲ್ಲಾ ಕ್ವಶನ್ ರೈಸ್ ಮಾಡಿದ್ದಾರೆ.
ಪ್ರಕರಣಕ್ಕಲ್ಲ, ಪ್ರಕರಣ ಪ್ರಕರಣಕ್ಕಲ್ಲ ಪ್ರಕರಣಕ್ಕಲ್ಲ
ಅವ್ರು ಹೇಳ್ತಾ ಇರೋದು ಪ್ರಕರಣಕ್ಕಲ್ಲ, ಇಂಟರ್ಫಿಯರ್ ಆಗ್ತಾ ಆಗಲ್ಲ ಅಂತ ಹೇಳಿದ ಪ್ರಕರಣಕ್ಕಲ್ಲ, ದೇವೇಗೌಡರ ಪತ್ರಕ್ಕೆ ಮಾತ್ರ ಎಮೋಷನಲ್ ಪತ್ರ ಬರೆದಿದ್ದಾರೆ, ಹಾಗಾಗಿ ನಾನು ದೇವೇಗೌಡರ ಪತ್ರಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ, ಅದು ಫ್ಯಾಮಿಲಿ ಮ್ಯಾಟ್ರ್ ಅವರದ್ದು.
ಪತ್ರಕ್ಕೆ ನಾ ಏನೋ ಎಮೋಷನಲಿ ಪತ್ರ ಬರೆದಿದ್ದಾರೆ ಅಂತೆ ನೋಡಲ್ಲ ಅಂತ.
ಆ ಬಟ್ ನೀವು ಹಾಕಿದ ಕ್ಲಿಪ್ ಅಲ್ಲಿ ಅದಿರ್ಲಿಲ್ಲ. ನಾನ್ ಪತ್ರಕ್ಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಹೇಳಿಲ್ಲ. ಆ ಕ್ಲಿಪ್ ಅಲ್ಲಿ,
ಅದು ಪತ್ರಕ್ಕೆ
ಹಾ
ಆಡಿಯೋ ಕ್ಲಿಪ್ ಅಲ್ಲಿ
ಅದು ಪತ್ರದ್ದು ಅದು ಕ್ವಶನ್ ಕೇಳಿದ್ದೆ.
ಹಾ
ಅದು ಬಂದಿಲ್ಲ, ಫುಲ್ ಬಂದಿಲ್ಲ. ಹಾಗಾದ್ರೆ ಅದನ್ನ ಎಡಿಟ್ ಮಾಡಿದ್ದು ಹಾಕಿದೆ ಅನ್ಸುತ್ತೆ.
ಅಲ್ಲ, ಇದ್ರ ಅದ್ರ ಅದ್ರ ಅದರಲ್ಲಿ ಏನೂ ಇಲ್ಲ ಆ ಥರ.
ಹಾಗಾದ್ರೆ I think
ಪತ್ ಯಾವುದು ಡಿ ಕೆ ಶಿವಕುಮಾರ್ ಅವರು ಏನು ಮಾತಾಡಿದಾರಲ್ಲ ಅದರಲ್ಲಿ ಅಷ್ಟೇ ಇರೋದು.
ಇಲ್ವಾ, ಇದು ಇವರ ಇಂಟರ್ಪ್ರಿಟೇಷನ್ ಅಷ್ಟನ್ನು ಹಾಕಿದ್ದೀರಾ? ನಾವ್ ಹಾಗಾದ್ರೆ ಅಸಂಪ್ಷನ್ ಮಾಡ್ಕೋಬೇಕಾಗತ್ತೆ, ಅದು ಅವರು ಲೆಟರ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ
Yes yes yes
ಹೌದು ಹೌದು.
ನಾವು ಅಸಂಪ್ಷನ್ ಮಾಡ್ಕೋತಾ ಇದೀವಲ್ವಾ?
okay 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 hmm
ನನಗೆ ಅವರ ಸೈಕೋ ಅನಾಲಿಸಿಸ್ ಮಾಡಕ್ ನನಗ್ ಬರೋದಿಲ್ಲ.
yes yes yes
ಅವ್ರು ಇಲ್ಲ ಇದನ್ನ ಲೆಟರ್ ಬಗ್ಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ನಾನ್ ಅನ್ಕೋಬೇಕು.
hmm
ಆ ಪಾರ್ಟಿ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ಬೋದು, ಯಾಕಂದ್ರೆ ಅವರು every day they deal with their leaders.
okay right
Even assumption ಮಾಡ್ಕೊಂಡ್ರು ನಾವು ಈ ಹಂತದಲ್ಲಿ ಇದು ಪೊಲಿಟಿಕಲಿ ಕರೆಕ್ಟ್ ಸ್ಟೇಟ್ಮೆಂಟ್ ಅಂತ ಒಂದು ನೋಡ್ಬೇಕಾಗತ್ತೆ.
ಹಾಂ ಓಕೆ.
ಯಾಕಂದ್ರೆ ಇಷ್ಟು ದಿನ ಆಗಿದ್ದನು ರಾಜಕೀಯದಲ್ಲೇ ಅದನ್ನ ಮಾಡ್ಕೊಂಡು ಇದನ್ನ ಎಂಟೈರ್ ಥಿಂಗ್ ನ ನಾವು ನೋಡ್ಕೊಂಡ್ ಬಂದಿರೋದು.